ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Modi ಸರ್ಕಾರದ ಅವಧಿಯಲ್ಲಿ ಅತಿ ದೊಡ್ಡ ಕಾರ್ಯಾಚರಣೆಯೊಂದು ಯಶಸ್ವಿಯಾಗಿದೆ. ವಿದೇಶದ ವ್ಯಾಪ್ತಿಯಲ್ಲಿರುವಂತಹ ಸಾವಿರ ಸಾವಿರ ಕೋಟಿಯನ್ನ ಮುಟ್ಟುಗೋಲು ಹಾಕೊಂಡಿರುವಂತಹ ಬಿಗ್ ಆಪರೇಷನ್ ಇದು. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಹೊರಗಡೆ ವಿದೇಶಗಳಲ್ಲಿ ಭಾರತದಲ್ಲಿ ಕದ್ದ ದುಡ್ಡನ್ನ, ಕದ್ದ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಸಾವಿರ ಸಾವಿರ ಕೋಟಿ ಅನ್ಯಾಯ ಅಕ್ರಮದ ಹಣವನ್ನ ಹೋಗಿ ಹೂಡಿಕೆ ಮಾಡ್ಕೊಂಡಿರ್ತಾರೆ. ಅಂಥದ್ನೆಲ್ಲ ಎಳೆದು ತರ್ತೀನಿ ಅಂತ Modi ಹಲವು ವರ್ಷಗಳ ಹಿಂದೆನೆ ವಾಗ್ದಾನವನ್ನು ಕೊಡುವಾಗಿ ಪರಿಣಮಿಸಿತ್ತು. ಅಕೌಂಟ್ಗೆ ದುಡ್ಡು ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗ Modi ಸರ್ಕಾರದ ಅವಧಿಯಲ್ಲಿ ನಡೆದಿರುವಂತಹ ಬಿಗ್ ಆಪರೇಷನ್ ಒಂದು ಗಮನ ಸೆಳೀತಾ ಇದೆ. ವಿದೇಶದಿಂದ ಬರೋಬ್ಬರಿ 16,000 ಕೋಟಿ ಮೌಲ್ಯದ ಆಸ್ತಿಯನ್ನ ಜಪ್ತಿ ಮಾಡಿದೆ ಇಡಿ. ಏನಿದು ಹಾಗಾದ್ರೆ ಕಾರ್ಯಾಚರಣೆ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇತ್ತೀಚೆಗಷ್ಟೇ nirmalasitharaman ಅವರು ಹಿಂದಿನ ಬಜೆಟ್ನಲ್ಲಿ, ಹಿಂದೆ ಈ Budget session ಅಲ್ಲ, ಹಿಂದೆ ಚಳಿಗಾಲದ ಅಧಿವೇಶನದ ಅವಧಿಯಲ್ಲಿ ಒಂದು ಮಾಹಿತಿ ಕೊಟ್ಟಿದ್ರು. ಭಾರತದ ವ್ಯಾಪ್ತಿಯಲ್ಲಿರುವಂತಹ Vijay Mallya, Nirav Modi ಇವರ ಆಸ್ತಿ 22,000 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಗೋಲು ಹಾಕೊಂಡು ಸಂಬಂಧಪಟ್ಟ ಬ್ಯಾಂಕ್ಗಳಿಗೆ ಸಾಲ ಪಾವತಿ ಮಾಡದೆ ಓಡ್ ಹೋದವರಲ್ವ ಇವರು. Modi ಸರ್ಕಾರದ ಅವಧಿಯಲ್ಲಿ ದೇಶ ಬಿಡೋದಕ್ಕೆ ಬಿಟ್ಕೊಟ್ರು ಇವರೆಲ್ಲ ಪರಾರಿ ಆಗೋದಿಕ್ಕೆ ಅನ್ನುವಂಥ ಆರೋಪ ಇತ್ತು. ಆಗ bjp ಸದಾ ಸಾಲ ಕೊಟ್ಟವರು ಇವರು, ಇವರ ಅವಧಿಯಲ್ಲಿ ಸಾಲ ಕೊಟ್ಟು ದಿವಾಳಿ ಎಬ್ಸೋಕೆ ಕಾರಣ ಆದ್ರು. ಈಗ ನಮ್ಮ ಮೇಲೆ ಹಾಕ್ತಿದ್ದಾರೆ, ಬಟ್ ನಾವು ಅವ್ರನ್ನ ಬಿಡಲ್ಲ ಅಂತ ಸವಾಲ್ ಹಾಕಿದ್ರು. ಕೊನೆಗೆ ಅದೇ ರೀತಿಯಲ್ಲಿ ಈ Vijay Mallya, Nirav Modi ಇನ್ನಿತರರ ಆಸ್ತಿಯನ್ನ ಮುಟ್ಗೋಲು ಹಾಕೊಂಡು ಅದನ್ನ ಬ್ಯಾಂಕ್ಗಳಿಗೆ ಒಪ್ಪಿಸಿದ್ದಂತಹ ಪ್ರಕ್ರಿಯೆ ನಡೆದಿದೆ ಯಶಸ್ವಿಯಾಗಿ. ಅವರನ್ನ ಬಿಡಲ್ಲ ನಾವು ಅಂತ ಸೆಡ್ ಹೊಡೆದು nirmalasitharaman ಅಬ್ಬರಿಸಿದ್ರು. ಈಗ ನೋಡಿ, ವಿದೇಶದಲ್ಲಿರುವಂತಹ ಅಕ್ರಮ ಆಸ್ತಿಗಳನ್ನ ಭಾರತಕ್ಕೆ ಸಂಬಂಧಪಟ್ಟಂತಹ ಕೆಲವು ಕಂಪನಿಗಳು, ಕೆಲವು ಪ್ರತಿಷ್ಠಿತ ವ್ಯಾಪಾರಿಗಳು ಕೊನೆಗೆ ದೇಶವನ್ನೇ ಬಿಟ್ಟು ಪರಾರಿಯಾದವರು ಇದ್ದಾರೆ. ಕೆಲವರು ಅಲ್ಲಿ ಹೂಡಿಕೆ ಮಾಡಿ ಕಳ್ಳಾಟ ನಡೆಸ್ತಿರೋರು ಇದ್ದಾರೆ. ಇಂತಹ ಬರೋಬ್ಬರಿ 16,000 ಕೋಟಿ ಮೌಲ್ಯದ ಆಸ್ತಿಯನ್ನ ಈಗ ಜಪ್ತಿ ಮಾಡಿರೋದು ಇಡಿ. ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಎಲ್ಲೆಲ್ಲಿ? United States, United Kingdom, United Arab Emirates UAE, Japan, France, Spain, Switzerland, Australia, Singapore, Sri Lanka, China, Hong Kong, Mauritius, Bermuda ದ್ವೀಪ ಸಮೂಹ, ಇನ್ನಿತರ ಬೇರೆ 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 ಕಡೆ ದ್ವೀಪಗಳಲ್ಲಿ ಅಡಗಿಸಿಟ್ಟಿದ್ದ ಹಣ, ಇದೆಲ್ಲವನ್ನ ಈಗ ಮುಟ್ಟುಗೋಲು ಹಾಕೊಂಡಿರೋದು. ಯಾರ್ಯಾರಿಗೆ ಸಂಬಂಧಪಟ್ಟದ್ದು? ಪ್ರಮುಖವಾಗಿ ಈ ಪ್ರೀಮಿಯರ್ ಲೀಗ್, ಇಂಡಿಯನ್ ಪ್ರೀಮಿಯರ್ ಲೀಗ್ನ ಸ್ಥಾಪಕ ಮತ್ತು ಮಾಜಿ ಅಧ್ಯಕ್ಷ lalithmodiಗೆ ಸಂಬಂಧಪಟ್ಟಂತೆಯೂ ಇದೆ. ಹಾಗೆ Nirav Modi, Mehul Choksiಗೆ ಸಂಬಂಧಪಟ್ಟಂತ ವ್ಯವಹಾರ ಸಂಸ್ಥೆಗಳು, ಪ್ರಮುಖ ವ್ಯಕ್ತಿಗಳನ್ನು ಒಳಗೊಂಡ 30ಕ್ಕೂ ಹೆಚ್ಚು ಪ್ರಕರಣಗಳು, ಬೇರೆ ಬೇರೆ 30ಕ್ಕೂ ಹೆಚ್ಚು ಪ್ರಕರಣಗಳು ಕೂಡ ಸೇರಿದಂತೆ, ಇದು ಒಬ್ರಿಗಿಬ್ರಿಗೆ ಸಂಬಂಧಪಟ್ಟದಲ್ಲ, ಬೇರೆ ಬೇರೆ ಆರ್ಥಿಕ ಅಪರಾಧಿಗಳು ಯಾರಿದ್ದಾರೆ ಅವರೆಲ್ರಿಗೂ ಸಂಬಂಧಪಟ್ಟದ್ದು. 16 ವಿದೇಶಿ ನ್ಯಾಯ ವ್ಯಾಪ್ತಿಗಳಲ್ಲಿ, ಬೇರೆ ದೇಶದ ನ್ಯಾಯ ವ್ಯಾಪ್ತಿಗಳಲ್ಲಿ ಬರುವಂತಹ ದೊಡ್ಡ ಪ್ರಮಾಣದ ಭೂಮಿಯನ್ನು ವಶಪಡಿಸಿಕೊಂಡಿದ್ದಾರೆ. ವಸತಿ ಆವರಣಗಳು, ವಾಣಿಜ್ಯ ಆಸ್ತಿ, ಬ್ಯಾಂಕ್ ಖಾತೆಗಳನ್ನು ಸೇರಿದಂತೆ ಓವರ್ ಆಲ್ 16,000 ಕೋಟಿ ಮೌಲ್ಯದ ವಿದೇಶಿ ವ್ಯಾಪ್ತಿಯಲ್ಲಿರುವಂತಹ ಆಸ್ತಿಯನ್ನ ಈಗ ಮುಟ್ಗೋಲು ಹಾಕೊಂಡಿದ್ದಾಗಿದೆ. ಅಂದ್ರೆ ಅದನ್ನ ಫ್ರೀಸ್ ಮಾಡಿದೆ ಇಡಿ. ಜಾರಿ ನಿರ್ದೇಶನಾಲಯದ ಈ ಬಿಗ್ ಆಪರೇಷನ್ ಬಹಳ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ನಾವು ಅವರು ವಿದೇಶದಲ್ಲಿ ಎಲ್ಲೇ ಹೋಗಿ ಅಡಗಿದ್ರೂ ಕೂಡ ತಳವಿತಳದಲ್ಲಿ ಬಚ್ಚಿಟ್ಕೊಂಡಿದ್ರು ಬಿಡಲ್ಲ ಅಂತ Modi ಸರ್ಕಾರ ಹಾಕಿದ್ದಂತಹ ಓಪನ್ ಚಾಲೆಂಜ್ನಂತೆ ಈಗ ಕಾರ್ಯಾಚರಣೆ ನಡೀತಾ ಇರೋದು ಮಾತ್ರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಅವರು ವಿದೇಶದಲ್ಲೇ ಹೋಗಿ ಬಚ್ಚಿಟ್ಟಿದ್ರು ಕೂಡ ಭಾರತಕ್ಕೆ ಮೋಸ ಮಾಡಿ ಬೆನ್ನು ತೋರಿಸಿ ಓಡ್ ಹೋದವರನ್ನ ನಾವು ಮಟ್ಟ ಹಾಕದೆ ಬಿಡಲ್ಲ ಅನ್ನೋ ರೀತಿಯಲ್ಲಿದೆ ಈ ಆಪರೇಷನ್. ಈಗ ಇಡಿ ಕೊಡ್ತಾ ಇರೋ ಇನ್ಫಾರ್ಮೇಶನ್ ಪ್ರಕಾರ PMLA ಅಡಿಯಲ್ಲಿ ಏನು ಪ್ರೊಸೀಜರ್ಗಳಾಗಿದ್ದಾವೆ, ಈಗ ಭಾರತದ ನ್ಯಾಯಾಲಯಗಳ ಮೂಲಕ ಅಲ್ಲಿಗೆ ಎಲ್ಲಿಗ ಮುಟ್ಗೋಲು ಹಾಕೊಳ್ಳಲಾಗಿದೆಯೋ ಅಲ್ಲಿಗೆ ವಿನಂತಿ ಪತ್ರವನ್ನು ಕಳಿಸೋ ಮೂಲಕ ಲೀಗಲ್ ಪ್ರಾಸೆಸ್ಗೆ ಅನುಕೂಲ ಮಾಡಿಕೊಡ್ಬಹುದು. ಅಂತಹ ಆಯ್ಕೆಗಳನ್ನು ನಾವು ಹುಡುಕ್ತಾ ಇದ್ದೀವಿ. ಈಗ ಆ ನಿಟ್ಟಿನಲ್ಲಿ ಕ್ರಮವನ್ನು ಜರುಗಿಸಿದ್ದೀವಿ ಅಂತ ಇಡಿ ಹೇಳ್ತಾ ಇದೆ. ಸರ್ಕಾರಿ ದಾಖಲೆಗಳ ಪ್ರಕಾರ ಸ್ಟರ್ಲಿಂಗ್ ಬಯೋಟೆಕ್ ಲಿಮಿಟೆಡ್ ಇದು ಒಂದು, ಇಂತಹ ಹತ್ತಾರು ಎಕ್ಸಾಂಪಲ್ಸ್ ಇದ್ದಾವೆ ಯಾವ ಯಾವ ಕಂಪನಿಗಳು ಮೋಸ ಮಾಡಿದ್ವು, ವಂಚಿಸಿದ್ವು ಅಂತ. ಇದು ಒಂದು ಎಕ್ಸಾಂಪಲ್. ಬ್ಯಾಂಕ್ ಸಾಲ ವಂಚನೆ ಪ್ರಕರಣ, US, UK ಮತ್ತು ಕೊಮೊರೋಸ್ನಲ್ಲಿರುವಂತಹ 9,778 ಕೋಟಿ ರೂಪಾಯಿ ಚರಾಸ್ತಿಗಳು, ಅದರಲ್ಲಿ 2,238 ಕೋಟಿ ರೂಪಾಯಿ ಇಷ್ಟನ್ನ ಮುಟ್ಗೋಲು ಹಾಕೊಂಡಿರೋದು. ಇದು ಒಂದು ಬಯೋಟೆಕ್ ಲಿಮಿಟೆಡ್ಗೆ ಸಂಬಂಧಪಟ್ಟಂತೆ. US, UK, UAE, Nigeria ಇನ್ನಿತರ ಕಡೆಗಳಲ್ಲಿ ಸುಮಾರು 250 ದೇಶೀಯ ಮತ್ತು 100 ವಿದೇಶಿ ಶೆಲ್ ಘಟಕಗಳನ್ನು ಆರೋಪಿಗಳು ಹಣವನ್ನು ಬೇರೆಡೆ ಡೈವರ್ಟ್ ಮಾಡೋದಿಕ್ಕೆ, ಅಕ್ರಮವಾಗಿ ವರ್ಗಾಯಿಸೋದಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನೋದನ್ನ ಇಡಿ ಈಗ ಬಟಾ ಬಯಲು ಮಾಡಿದೆ. ಇನ್ನೊಂದು example, Dewan Housing Finance Corporation Limited DHFL. ಇದು ಆಸ್ಟ್ರೇಲಿಯಾ, ಅಮೆರಿಕ ಮತ್ತು UAEಗಳಲ್ಲಿ ಸುಮಾರು 1,246 ಕೋಟಿ ಮೌಲ್ಯದ ಆಸ್ತಿಗಳನ್ನು ಮುಟ್ಗೋಲು ಹಾಕೊಳ್ಳೋಕ್ಕಾಗಿದೆ ಈ DHFLಗೆ ಸಂಬಂಧಪಟ್ಟಂತೆ. ಹಾಗೆ 34,615 ಕೋಟಿ ಮೊತ್ತದ ಆಸ್ತಿಯನ್ನ ಈಗಾಗಲೇ ವಶಪಡಿಸಿಕೊಳ್ಳಲಾಗಿದೆ. ನೋಡಿ, DHFLಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಅತಿ ದೊಡ್ಡ ಬ್ಯಾಂಕ್ ವಂಚನೆಯ ಪ್ರಕರಣ ಇದಾಗಿದೆ. CBI FIR ಆಧಾರದಲ್ಲಿ ತನಿಖೆ ಶುರು ಮಾಡಿ ಈಗ ಈ ಪ್ರಾಸೆಸ್ ಆಗಿರೋದು.
DHFLನ ಆಗಿನ CMD Kapil Wadhawan, ನಿರ್ದೇಶಕ ಧೀರಜ್ ವಾಧವನ್ ಮತ್ತು ಇತರರು ಆರೋಪಿಗಳಾಗಿದ್ದ ಕೇಸ್ ಇದು. ಇದರಲ್ಲಿ ಅತಿ ದೊಡ್ಡ ಮೊತ್ತವನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಹಗರಣದ 13,578 ಕೋಟಿ ಭಾಗವಾಗಿರೋ Nirav Modi ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಅಮೆರಿಕ, UK, UAE, Hong Kong ಇನ್ನಿತರ ಕಡೆಗಳಲ್ಲಿ ಸುಮಾರು ಸಾವಿರಾರು ಕೋಟಿ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಂಡಿದೆ. ಈ ರೀತಿ ಬೇರೆ ಬೇರೆ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಹೋದ್ರೆ ಮುಗಿಯಲ್ಲ, ಅಷ್ಟು ಲಿಸ್ಟ್ ಇದೆ. ಉತ್ತರ ಪ್ರದೇಶದ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಅಂದ್ರೆ UPPCL, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕ್ರಿಯೆ ಆಗಿದೆ. PACL limited ಪ್ರಕರಣದಲ್ಲಿ ಆರೋಪಿಗಳು 18 ವರ್ಷಗಳಲ್ಲಿ 58 ಮಿಲಿಯನ್ ಹೂಡಿಕೆದಾರರಿಂದ ಅಕ್ರಮ ಸಾಮೂಹಿಕ ಹೂಡಿಕೆ ಯೋಜನೆಗಳ ಮೂಲಕ ಸುಮಾರು 49,000 ಕೋಟಿ ಸಂಗ್ರಹಿಸಿದ್ರು ಅನ್ನೋದನ್ನ ಇಡಿ ಬಟಾ ಬಯಲು ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮುಟ್ಗೋಲು ಹಾಕೊಳ್ಳಲಾಗಿದೆ. ಡೋಕಿಪೇ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಮತ್ತು ಬೇರೆ ಬೇರೆ ಇಂತಹ ಕಂಪನಿಗಳು ಯಾವ ರೀತಿ ವಿದೇಶಿ ಪೂರೈಕೆದಾರರಿಂದ ಅಕ್ರಮ ಕಮಿಷನ್ ಪಡೆದ ಆರೋಪ, ಬೇರೆ ಬೇರೆ ರೀತಿಯಲ್ಲಿ ಹೂಡಿಕೆ ಮಾಡಿಸಿದ್ದು, ಇಲ್ಲಿಂದ ದೋಚ್ಕೊಂಡು ಹೋಗಿ ಸುರಿದಿರೋದು ವಿದೇಶಗಳಲ್ಲಿ, ಬೇರೆ ಬೇರೆ ಸೆಕ್ಷನ್ಗಳಿಗೆ ಬರ್ತವೆ ಇವು. ಇಡಿ ಇವೆಲ್ಲವುಗಳನ್ನ ಹಲವು ವರ್ಷಗಳಿಂದ ಹುಡುಕ್ತಾ ಇತ್ತು. CBI FIR ಆಗಿ ಹಲವು ಕೇಸ್ಗಳು ನಡೀತಾ ಇದ್ವು. ಅದರ ಆಧಾರದಲ್ಲಿ ಈಗ PMLA ಅಡಿಯಲ್ಲಿ ಇವೆಲ್ಲವನ್ನ ಮುಟ್ಟುಗೋಲು ಹಾಕೊಂಡಿದ್ದು ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ಆಸ್ತಿಯನ್ನ ಈಗ ಇಡಿ ಫ್ರೀಸ್ ಮಾಡಿದೆ. ಇಡಿ ನೋಡಿ ಯಾವ್ಯಾವ ರೀತಿಯ ಪ್ರಕರಣಗಳನ್ನು ಜಾಲಾಡಿದೆ ಅಂತ. ಇತ್ತೀಚೆಗೆ ಬಿಟ್ಕಾಯಿನ್, ಕ್ರಿಪ್ಟೋ ಕರೆನ್ಸಿ ಹೆಸರಲ್ಲಿ ಜನರನ್ನು ವಂಚಿಸೋ ಜಾಲ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದ ಬೆಳೀತಾ ಇತ್ತು. HPZ token ಪ್ರಕರಣದ ತನಿಖೆಯಲ್ಲಿ ಸುಮಾರು 38-39 ಕೋಟಿ ಆಸ್ತಿಯನ್ನ UAEಯಲ್ಲಿ ಮುಟ್ಟುಗೋಲು ಹಾಕೊಂಡಿದ್ದಾರೆ. ಕೆಲವೊಂದು ಗ್ರೂಪ್ ಗ್ರೂಪ್ ಕಂಪನಿಗಳು ಜಾಲವನ್ನ ಹರಡಿಕೊಂಡಿದ್ದು ಬೇರೆ ಬೇರೆ ಕಡೆಗಳಲ್ಲಿ, ಅಂತಹ ಕಂಪನಿಗಳಿಗೂ ಕೂಡ ಇಡಿ ಬಹುದೊಡ್ಡ ಆಘಾತವನ್ನೇ ಕೊಟ್ಟಿರೋದು ಈಗ. ಸೊ ಈ ಆರ್ಥಿಕ ಅಪರಾಧಿಗಳು ನಮ್ಮ ಬ್ಯಾಂಕ್ಗಳನ್ನ ದೋಚಿಕೊಂಡು ಹೋಗಿ ತಲೆಮರೆಸ್ಕೊಂಡಿದ್ದ ಅಪರಾಧಿಗಳ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡು, ದೇಶದ ಒಳಗಿರೋ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡು ಬಿಸಿ ಮುಟ್ಟಿಸಿದ್ದಾಯ್ತು. Vijay Mallya ಸಿಡಿದೆದ್ದು ಮಾತಾಡಿದ್ ನೋಡಿದ್ವಿ. ನಾನು ಇನ್ನೂ ಆರ್ಥಿಕ ಅಪರಾಧಿ ಉಳಿಸ್ಕೊಂಡಿದ್ದೀನಿ ಅಂತಾನೆ ಮಾತನಾಡ್ತಾರಲ್ಲ, ಇನ್ನು ನನ್ನ ಮೇಲೆ ಕಣ್ಣಿಟ್ಟಿದೆಯಲ್ಲ ಭಾರತ, ನಾನು ಎಷ್ಟು ಸಾಲ ಮಾಡಿದ್ನೋ ಅದರ ಎಷ್ಟೋ ಪಟ್ಟು ಆಸ್ತಿನ ಮುಟ್ಗೋಲು ಹಾಕೊಂಡಿದ್ದಾರೆ ಅಂತ ಸೆಟ್ ಮಾಡ್ಕೊಂಡಿದ್ರು. ಅಷ್ಟರ ಮಟ್ಟಿಗೆ ಭಾರತ ಈ ಆರ್ಥಿಕ ಅಪರಾಧಿಗಳಿಗೆ ಬಿಸಿ ಮುಟ್ಟಿಸಿದೆ ದೇಶದ ಒಳಗಡೆ. ಇದು ವಿದೇಶಿ ವ್ಯಾಪ್ತಿಯಲ್ಲಿ, ಬೇರೆ ಪ್ರತಿಷ್ಠಿತ ದೇಶಗಳ ನ್ಯಾಯ ವ್ಯಾಪ್ತಿಯಲ್ಲಿ ಬರುವಂತಹ ಈ ಆಸ್ತಿಗಳನ್ನು ಮುಟ್ಟುಗೋಲು ಹಾಕೊಂಡಿರೋದು ದಿಟ್ಟ ಕ್ರಮ ಅಂತಾನೆ ಹೇಳಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇಂತಹ ಕಾರ್ಯಾಚರಣೆಗಳು ನಡೆಯೋದ್ರ ಸುಳಿವನ್ನ ಕೊಡ್ತಾ ಇದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.